ಸ್ನೇಹಿತರೆ ನಮಸ್ಕಾರ, ಕ್ರೀಡಾ ಪ್ರೇಮಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಆಕಾಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಗೌಳಿ ಜನಾಂಗದ ಜಾತ್ರೆ ಮತ್ತು ನೃತ್ಯದ ಬಗ್ಗೆ. ಸ್ನೇಹಿತರೆ, ಇಲ್ಲಿ ಧಾರವಾಡಕ್ಕೆ ಬರುವಾಗ ರಾಮಚಂದ್ರ ನಗರ ಅಂತ ಊರೈತಲ್ಲ, ಹಳ್ಳಿಕೆರೆ ಬಾಜು, ಆ ಊರಿನ ದೃಶ್ಯ ಇದು. ಇಲ್ಲಿ ಜಾತ್ರೆ ನಡೆದಿತ್ತು ಸ್ನೇಹಿತರೆ. ಯಾವ ಜನಾಂಗದ ಅಂದ್ರೆ ಗೌಳಿ ಜನಾಂಗದ ಜಾತ್ರೆ ನಡೆದಿತ್ತು ಸ್ನೇಹಿತರೆ. ಈ ಜಾತ್ರೆಯಲ್ಲಿ ನೃತ್ಯವೇ ಒಂದು ಅದ್ಭುತವಾದ ದೃಶ್ಯ ಸ್ನೇಹಿತರೆ. ಇವರ ನೃತ್ಯದ ಕಲೆಯು ನೋಡಲು ಬಹಳ ಅದ್ಭುತವಾಗಿತ್ತು ಸ್ನೇಹಿತರೆ. ಈ ನೃತ್ಯ ನೋಡಿದಾಗ ನನಗನಿಸ್ತು, ಭಾರತ ದೇಶವು ಸಂಸ್ಕೃತಿಯಲ್ಲಿ ಯಾವ ದೇಶಕ್ಕಿಂತನೂ ಕಡಿಮೆ ಇಲ್ಲ ಅನಿಸ್ತು ಸ್ನೇಹಿತರೆ. ನಿಮಗೆಲ್ಲ ಗೊತ್ತೇ ಇದೆ ಗೌಳಿ ಜನಾಂಗ ಅಂದರೆ ಯಾವ ಜನಾಂಗ ಅಂತ ಹೇಳಿ. ಸ್ನೇಹಿತರೆ, ಹೇಗೆ ಕುರುಬ ಜನಾಂಗದವರು ಕುರಿಯನ್ನ ನಂಬಿ ಬದುಕುತ್ತಿರುತ್ತಾರೋ ಹಾಗೆ ಇವರು ದನಕರುಗಳನ್ನು ನಂಬಿ ಬದುಕುತ್ತಿರುವ ಜನಾಂಗವಾಗಿದೆ ಸ್ನೇಹಿತರೆ. ದನಕರುಗಳನ್ನು ಸಾಕಲಿಕ್ಕೆ ಇವರು ಊರಿಂದ ಊರಿಗೆ ವಲಸೆ ಬಂದು ದನಕರುಗಳನ್ನು ಸಾಕಿ ಹಾಲು, ಮೊಸರು, ತುಪ್ಪ ಎಲ್ಲವನ್ನ ಮಾರಿ ತಮ್ಮ ಜೀವನವನ್ನ ನಡೆಸುತ್ತಾರೆ ಸ್ನೇಹಿತರೆ. ಈ ಗೌಳಿ ಜನಾಂಗವು ಹೆಚ್ಚಾಗಿ ಕಂಡುಬರುವುದು ಕರ್ನಾಟಕದಲ್ಲಿ ಮಾತ್ರ. ಇವರ ದನಕರುಗಳಿಗೆ ಹುಲ್ಲಿನ ಅನುಕೂಲ ಜಾಸ್ತಿ ಇರುವುದರಿಂದ ಇವರು ಕರ್ನಾಟಕದಲ್ಲೇ ಜಾಸ್ತಿ ವಲಸೆ ಬಂದು ಇವರು ನೆಲೆ ನಿಲ್ತಾರೆ ಸ್ನೇಹಿತರೆ. ಗೌಳಿ ಜನಾಂಗದ ಹುಡುಗರಿಗೆ ನಾನು ನೇರ ಸಂದರ್ಶನದಲ್ಲಿ ಕೇಳಿದೆ, ನೀವೆಲ್ಲ ಒಂದೇ ಊರಿನವರಾ ಅಂತ ಕೇಳಿದೆ ನಾನು. ಅವರಂದ್ರು, ಇಲ್ಲ, ಎಲ್ಲ ಗೌಳಿ ಜನಾಂಗದವರು ಹಳ್ಳಿ ಹಳ್ಳಿಯಿಂದ ಬಂದು ಈ ಜಾತ್ರೆಯನ್ನ ಮಾಡುತ್ತೇವೆ ಅಂತ ಹೇಳಿದ್ರು ಅವರು. ಸ್ನೇಹಿತರೆ, ವಿಡಿಯೋದ ಮುಖಾಂತರ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದಲ್ಲಿ ತಲತಲಾಂತರದಿಂದ ಬಂದ ಕೊಡುಗೆಯಾಗಿದೆ. ಯಕ್ಷಗಾನ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ನಾಟಕಗಳಾಗಿರ್ಬೋದು, ಇವು ಸಾಂಸ್ಕೃತಿಕ ಕಲೆಗಳಾಗಿವೆ ಅಂತ ಹೇಳ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಪ್ರತಿ ವರ್ಷ ನಡೀತೈತೇನು ಜಾತ್ರೆ?
ಹೌದು.
ಯಾವೂರಿಂದ ಬಂದಿರಿ?
ನಮ್ದು ಗಡ್ಯಾಳ.
ಅಂದ್ರೆ ಎಲ್ಲ ಊರವರು ಇದ್ದಾರೆ ಇಲ್ಲಿ?
ಒಬ್ಬೊಬ್ರು ಬರ್ತಾರೆ, ಬೇರೆ ಬೇರೆ ಊರಿಗೆ ಹೋಗ್ತಾರೆ, ಅವರು ಇಡ್ತಾರಲ್ಲ.
ಪ್ರತಿ ವರ್ಷ ಆಗುತ್ತೆ ಜಾತ್ರೆ?
ಹಾ, ಪ್ರತಿ ವರ್ಷ ಒಂದೂರಾಗ ಒಂದ್ ಸರ್ತಿ.
ಭಾಳ ಮಸ್ತ್ ಜಾತ್ರೆ ಮಾಡತ್ತಿರ್ತೀವಿ.
ಹಾಂ ರೀ.
ಮತ್ತು ನೀವು ಕುಣಿಯಲ್ಲ?
ನಾವು ಕುಣಿತೇವ್ರಿ, ಈಗ ಬಂದೇವಿ.
ಹೌದು, ಆಯ್ತು ತಗೋ, ನಾ ಹೊಂಟೀನಿ.
ಓಕೆ, ಧನ್ಯವಾದಗಳು. All the best.
Krida Premi ಚಾನಲ್ಗೆ ಲೈಕ್ ಮಾಡಿ.